ನಮಸ್ತೆ ಎಲ್ಲರಿಗೂ, welcome to all in one at Skandakrupa. ಇವತ್ತಿನ ವಿಡಿಯೋ ಬಾಳೆದಿಂಡನ್ನು ಬಳಸಿ ಮಾಡುವಂತಹ ನೀರು ದೋಸೆ ಹಾಗೂ ಅದ್ರ ಜೊತೆಗೆ ಬಾಳೆದಿಂಡಿನ ಚಟ್ನಿ. ಸೊ ಬಾಳೆದಿಂಡು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬಾಳೆದಿಂಡನ್ನು ಸಾಮಾನ್ಯವಾಗಿ ಮಕ್ಕಳು ಕೆಲವೊಬ್ಬರಿಗೆ ಇಷ್ಟ ಆಗೋದಿಲ್ಲ ಪಲ್ಯ ಸಾಂಬಾರು ಅಂತ. ಸೊ ಹಾಗೆ ನೀವು ಈ ಥರ ನೀರು ದೋಸೆಗೆ ಹಾಕಿ ಮಾಡಿದರೆ ಗೊತ್ತೇ ಆಗೋದಿಲ್ಲ ನೀವು ಬಾಳೆದಿಂಡನ್ನು ಹಾಕಿ ನೀರು ದೋಸೆ ಮಾಡಿದ್ದೀರಾ ಅಂತ, ಅಷ್ಟು ಚೆನ್ನಾಗಿರುತ್ತೆ. ಬಾಳೆದಿಂಡು ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಹಾಗಾಗಿ ಮಕ್ಕಳಿಗೂ ಎಲ್ಲರಿಗೂ ಎಲ್ಲರೂ ತಿಂತಾರೆ ಇಷ್ಟಪಟ್ಟು ಇದನ್ನು. ನೀವು ಲಂಚ್ ಬಾಕ್ಸಿಗೆ ಕೂಡ ಹಾಕ್ಬೋದು. ಬಾಳೆದಿಂಡನ್ನು ಅದರ ಹೊರಪದರವನ್ನು ಬಿಡಿಸ್ಕೊಂಡು ಒಳಗಿನ ಕಟ್ ಮಾಡಿಕೊಂಡು ಸ್ವಲ್ಪವನ್ನು ಬೇಯಿಸ್ಕೊಳ್ತಾ ಇದ್ದೀನಿ ನಾನು. ಅಂದರೆ ಚಟ್ನಿಗೆ ಬೇಯಿಸ್ಕೊಳ್ಬೇಕು ಬಾಳೆದಿಂಡನ್ನು. ದೋಸೆಗೆ ನಾನು ಹಸಿಯಾಗೆ ಹಾಕ್ತಾಯಿದ್ದೀನಿ. ಹಸಿಯಾಗಿ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡು ರಾತ್ರಿ ನೆನೆಸಿದಂತಹ ಅಕ್ಕಿ, ಇದಕ್ಕೆ ನಾನು ತೆಂಗಿನಕಾಯಿ ತುರಿಯನ್ನು ಕೂಡ ಹಾಕಿದ್ದೀನಿ. ಅದು ದೋಸೆ ಸ್ವಲ್ಪ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ತೆಂಗಿನಕಾಯಿ ತುರಿ, ಬಾಳೆದಿಂಡು, ಹಾಗೆ ರಾತ್ರಿ ನೆನೆಸಿದಂತಹ ಅಕ್ಕಿ. ಇದು ನೀವು ಮಲಗುವಾಗ ನೆನೆಸ್ಕೊಂಡು ಸಾಕು ಅಕ್ಕಿ. ಹಾಗೆಯೇ ಬೆಳಗ್ಗೆ ದಿಢೀರಂತ ರುಬ್ಬಿ ತಕ್ಷಣ ಮಾಡುವಂಥ ದೋಸೆ. ಯಾವುದೇ ರೀತಿ ಹುಳಿ ಬರಿಸುವಂಥ ಅವಶ್ಯಕತೆ ಇಲ್ಲ ನೀರು ದೋಸೆಗೆ. ಇದಕ್ಕೆ ನೀವು ನಿಜವಾಗ್ಲೂ ಬಾಳೆದಿಂಡನ್ನು ಹಾಕಿ ಮಾಡಿದ್ದೀರಾ ಅಂತ ಗೊತ್ತೇ ಆಗಲ್ಲ. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ. ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಸೊ ನೀರು ದೋಸೆ ಸಣ್ಣದಾಗಿ ನುಣ್ಣಗೆ ರುಬ್ಕೊಂಡು, ನೀರು ದೋಸೆ ಅಂದರೆ ನೀರು ನೀರಾಗೆ ಇರಬೇಕಲ್ವ ಹಿಟ್ಟು. ಸೊ ನೀರನ್ನು ಬಳಸ್ಕೊ ಬೆರೆಸ್ಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಮಾಡಿ. ಚೆನ್ನಾಗಿರುತ್ತೆ ಇದು, ಗರಿ ಗರಿಯಾಗೂ ಇರುತ್ತೆ ತೆಂಗಿನಕಾಯಿ ಹಾಕಿರುವ ಕಾರಣ. ಹಾಗೆ ಇದಕ್ಕೆ ಬಾಳೆದಿಂಡಿನ ಚಟ್ನಿಯನ್ನೇ ಮಾಡಿದ್ದೀನಿ ನಾನು. ಚೆನ್ನಾಗೂ ಇರುತ್ತೆ ಬಾಳೆದಿಂಡಿನ ಚಟ್ನಿ. ಆ ಬಾಳೆದಿಂಡಿನ ಚಟ್ನಿಯನ್ನು ನೀವು ರೊಟ್ಟಿ, ಚಪಾತಿ, ಅನ್ನದ ಜೊತೆಗೂ ಕೂಡ ಹಾಕ್ಕೊಂಡು ತಿನ್ಬೋದು. ಇಲ್ಲಿ ನಾನು ಚಟ್ನಿಗೆ ಕಡಲೆಬೇಳೆ, ಉದ್ದಿನಬೇಳೆ, ಹಾಗೆ ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಹುಣಸೆಹಣ್ಣು ಇಷ್ಟನ್ನು ತೊಗೊಂಡಿದ್ದೀನಿ. ಜೊತೆಗೆ ಬೇಯಿಸಿದಂತಹ ಬಾಳೆದಿಂಡು. ಮೊದಲಿಗೆ ನಾನು ಇಲ್ಲಿ ತೆಂಗಿನ ಎಣ್ಣೆಯನ್ನು ಬಳಸಿದ್ದೀನಿ. ನೀವು ನೀವು ಮನೆಯಲ್ಲಿ ಯಾವ ಎಣ್ಣೆಯನ್ನು ಬಳಸ್ತೀರ ಅದನ್ನೇ ಬಳಸ್ಕೊಳ್ಳಿ. ನಾನು ತೆಂಗಿನೆಣ್ಣೆ ಹಾಕಿದರೆ ಪರಿಮಳ ಅಂತ ಹೇಳಿ ಈ ಥರ ತೆಂಗಿನೆಣ್ಣೆ ನಾನು ಸಾಮಾನ್ಯವಾಗಿ ಹುರಿಯೋದಕ್ಕೆಲ್ಲ ತೆಂಗಿನೆಣ್ಣೆಯನ್ನೇ ಬಳಸುವಂಥದ್ದು. ತೆಂಗ ಉದ್ದಿನಬೇಳೆ, ಕಡಲೆಬೇಳೆ ಹುರಿದಾದ ನಂತರ ಒಣಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಮತ್ತು ಹುಣಸೆಹಣ್ಣು, ಹಾಗೆ ರುಬ್ಬಿರುವಂತಹ ತುರಿದಿರುವಂತಹ ತೆಂಗಿನಕಾಯಿ ಮತ್ತು ಎಲ್ಲವನ್ನು ಹಾಕಿ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿ ಬಾಳೆದಿಂಡು ಮತ್ತು ಇಂಗು, ಬೇಯಿಸಿರುವಂತಹ ಬಾಳೆದಿಂಡು ಹಾಕಿ ಸ್ವಲ್ಪ ಬಾಡಿಸಿದ್ರೆ ಆಯಿತು. ಅದೇ ಬಿಸಿಗೆ ಅದು ಒಂಚೂರು ಮಿಕ್ಸ್ ಮಾಡಿದರೆ ಆಯಿತು. ಬಾಳೆದಿಂಡನ್ನು ಹಾಕಿ ಪುನಃ ಬೆ ಹುರಿಬೇಕು ಅಂತಿಲ್ಲ, ಯಾಕಂದರೆ ಅದು ಬೆಂದಿರುತ್ತಲ್ಲ.
ಸೊ ಈಗ ಎಲ್ಲವನ್ನು ಮಿಕ್ಸ್ ಮಾಡಿ ಅದು ತಣ್ಣಗಾದ ನಂತರ ಮಿಕ್ಸಿಗೆ ಹಾಕಿ ನುಣ್ಣಗೆ ರುಬ್ಕೊಂಬಂದರೆ ಬಾಳೆದಿಂಡಿನ ಚಟ್ನಿ ರೆಡಿ ಆಯಿತು. ಇಲ್ಲಿ ನಾನು ಕ್ಯಾಸ್ಟ್ ಐರನ್ ತವವನ್ನು ತೊಗೊಂಡಿದ್ದೀನಿ. ನಾನ್ ಸ್ಟಿಕ್ಕಲ್ಲೂ ಕೂಡ ನೀರು ದೋಸೆ ಮಾಡ್ಬೋದು, ಬಟ್ ನಾ ಇದ್ರಲ್ಲಿ ಚೆನ್ನಾಗಿರುತ್ತೆ. ಇದು ನಾನು ಎಣ್ಣೆ ಹಾಕಲಿಕ್ಕೆ ಕುಂಬಳಕಾಯಿದು ತೊಟ್ಟು ಅಂತ ಹೇಳ್ತಾರಲ್ಲ, ಅದನ್ನು ತೊಗೊಂಡಿದ್ದೀನಿ. ಕುಂಬಳಕಾಯಿದು ಮೇಲಿದ್ದು ಹಿಡಿ. ಇಲ್ಲ ಅಂತಂದರೆ ಈ ಥರದ್ದು ಸಿಲಿಕಾನ್ ಬ್ರಷ್ಗಿಂತ ಈ ಥರ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಇದು ಮೂವತ್ತು ರೂಪಾಯಿ ಏನೋ ಆಗುತ್ತೆ ಅಷ್ಟೇ. ಅದು ಬಟ್ಟೆಯ ದಾರದಿಂದ ಮಾಡಿರ್ತಾರೆ ಅದು. ಬಿಸಿ ಆದ ನಂತರ ಹೀಗೆ ಇದು ದೋಸೆಯನ್ನು ನೀವು ಹಾ ಸುಮ್ಮನೆ ಹೀಗೆ ಸ್ಪ್ರೆಡ್ ಮಾಡಬೇಕಷ್ಟೇ. ಅಂದರೆ ಮಾಮೂಲಿ ದೋಸೆ ಹಾಗೆ ಹಾಕಿ ತಿರುಗಿಸ್ಲಿಕ್ಕಿಲ್ಲ, ಜಸ್ಟ್ ಸ್ಪ್ರೆಡ್ ಮಾಡ್ಕೊಂಬಂದರೆ ಆಯಿತು. ಒಂದೆರಡು ಸೌಟು ಚೆನ್ನಾಗಿರುತ್ತೆ ಗರಿ ಗರಿಯಾಗಿ. ಸ್ವಲ್ಪ ಎಣ್ಣೆನ ಹಾಕಿ ಒಂದು ಒಂದು ಬೇಗನೆ ಆಗುತ್ತೆ, ಮಾಮೂಲಿ ದೋಸೆಗಿಂತ ಇದು ಬೇಗನೆ ಕಾಯುತ್ತೆ. tasty ಆಗಿ ಚೆನ್ನಾಗೂ ಇರುತ್ತೆ. ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಕೂಡ ಹಾಕ್ಬೋದು, ಆರೋಗ್ಯವಾಗೂ ಇರುತ್ತೆ. ಆರೋಗ್ಯಕರ ಆರೋಗ್ಯಕ್ಕೂ ಒಳ್ಳೆಯದು ಬಾಳೆದಿಂಡಿನ ದೋಸೆ. ಸೊ ತಿಂಗಳಿಗೆ ಒಂದು ಸತಿ ಆರಾಮಾಗಿ ಬಾಳೆದಿಂಡು ಸಿಕ್ಕಿದರೆ ತಿಂಗಳಿಗೆ ಒಂದು ಸತಿ ಆರಾಮಾಗಿ ಈ ದೋಸೆಯನ್ನು ಮಾಡಿಕೊಂಡು ತಿನ್ಬೋದು. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.